ನೀವು ವಾರಾಣಸಿಗೆ ಹೋಗಿದ್ದೀರಾ? ಇಲ್ಲವಾದರೂ ಈ ವಿಡಿಯೋದಲ್ಲಿ ನಾವು ನಿಮ್ಮನ್ನು ಕಾಶಿಯ ಆಧ್ಯಾತ್ಮಿಕ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಈ ನಗರ ಯಾಕೆ ಅನಂತ ಶಕ್ತಿಯ ಕೇಂದ್ರ? ಇಲ್ಲಿಗೆ ಬರುವವರು ಪುನರ್ಜನ್ಮದಿಂದ ಮುಕ್ತನಾಗುತ್ತಾರೆ ಎಂಬ ನಂಬಿಕೆ ಏಕೆ? ವಾರಾಣಸಿಯನ್ನು ಪರಮಶಿವನ ಸ್ವಂತ ಕೋಟೆ ಎಂದು ಕರೆಯುತ್ತಾರೆ. ಮಹಾಭಾರತ, ರಾಮಾಯಣ ಮತ್ತು ಶಿವಪುರಾಣದಲ್ಲಿ ಈ ನಗರ ಶಾಶ್ವತ ಎಂದು ಉಲ್ಲೇಖಿಸಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ಬ್ರಹ್ಮನೂ ಕೂಡ ವಾರಾಣಸಿ ನಗರವನ್ನು ನಮನ ಮಾಡುತ್ತಾರೆ. ಇದು ಅನೇಕ ಋಷಿಗಳು, ತಪಸ್ವಿಗಳು ಮತ್ತು ಪರಮಯೋಗಿಗಳ ತಪೋಭೂಮಿ. ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಪ್ರಮುಖವಾದದ್ದು. ಈ ಸ್ಥಳದಲ್ಲಿ ಶಿವನು ತಾನೇ ಸ್ವಯಂ ಲಿಂಗ ರೂಪದಲ್ಲಿ ನೆಲೆಸಿರುವನು. ಇಲ್ಲಿ ಪ್ರಾರ್ಥನೆ ಮಾಡಿದರೆ ಜನ್ಮಜನ್ಮಾಂತರದ ಪಾಪವಿಮೋಚನೆ ಆಗುತ್ತದೆ. ಕಾಶಿ ಕೇದಾರೇಶ್ವರ ಸ್ಮರಣೇನ ಗರುಡೋಲ್ಬಣಾತ್ – ಕಾಶಿಯಲ್ಲಿ ಭಕ್ತಿಯೊಂದಿಗೆ ನೆನೆಸಿದರೂ ಮೋಕ್ಷ ಸಿಗುತ್ತದೆ. ಇಲ್ಲಿನ ಗಂಗಾ ಕೇವಲ ಒಂದು ನದಿ ಅಲ್ಲ, ಇದು ಭಗವಾನ್ ವಿಷ್ಣುವಿನ ಪಾದಗಳಿಂದ ಬಂದ ಪವಿತ್ರ ಪ್ರವಾಹ. ಇಲ್ಲಿನ ಗಂಗಾ ಸ್ನಾನದಿಂದ ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣ. ಗಂಗಾಸ್ನಾನಂ ಕರೋಮಿ ಈ ಶಬ್ದವೇ ಪುನರ್ಜನ್ಮದಿಂದ ಮುಕ್ತಗೊಳಿಸುತ್ತದೆ. ಪ್ರತಿದಿನ ಸಂಜೆ ಗಂಗಾ ಆರತಿ ದೇವರೊಂದಿಗೆ ಸಂಪರ್ಕ ಹೊಂದುವ ಕ್ಷಣ. ಮಣಿಕರ್ಣಿಕಾ ಘಾಟ್ ಜೀವನ ಮತ್ತು ಸತ್ಯದ ದರ್ಶನ. ಮಣಿಕರ್ಣಿಕಾ ಘಾಟ್ ಎಂದರೆ ಶಿವನ ಪ್ರೀತಿಪಾತ್ರ ಘಾಟ್. ಇಲ್ಲಿ ಶಿವನು ತಾರಕ ಮಂತ್ರ ನೀಡುತ್ತಾನೆ, ಇದರಿಂದ ಆತ್ಮ ಪುನರ್ಜನ್ಮದಿಂದ ಮುಕ್ತಗೊಳ್ಳುತ್ತದೆ. ಇಲ್ಲಿ ದಹನ ಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ, ಅಗ್ನಿಯು ಎಂದಿಗೂ ಆರುವುದಿಲ್ಲ. ಇದನ್ನು ಜೀವನದ ಪರಮ ಸತ್ಯ ಎಂದು ಹೇಳಲಾಗುತ್ತದೆ. ಕಾಲಭೈರವ ದೇವಾಲಯ ವಾರಾಣಸಿಯ ರಕ್ಷಕ. ಕಾಲಭೈರವ ಕಾಶಿಯ ಕಾಪಾಳಿಕ, ಈ ನಗರದ ರಕ್ಷಕ ದೇವತೆ. ಇಲ್ಲಿಗೆ ಭಕ್ತರು ಭೈರವ ಅಷ್ಟಕಂ ಪಠಿಸುತ್ತಾರೆ, ಇದರಿಂದ ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ಕಾಲಭೈರವನ ದರ್ಶನವಿಲ್ಲದೆ ವಾರಾಣಸಿ ಯಾತ್ರೆ ಅಪೂರ್ಣವೆಂದು ನಂಬಿಕೆ. ಈ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ಕೊಡಿ. ವಾರಾಣಸಿಯ ಸಂಸ್ಕೃತಿ ಮತ್ತು ಪರಂಪರೆ. ವಾರಾಣಸಿ ಭಾರತೀಯ ಸಂಗೀತ ಮತ್ತು ಶಾಸ್ತ್ರೀಯ ಕಲೆಯ ತೊಟ್ಟಿಲು. ತ್ಯಾಗರಾಜ, ಪಂಡಿತ ರವಿಶಂಕರ್, ಬಿಸ್ಮಿಲ್ಲಾ ಖಾನ್ ಸಂಗೀತ ಕ್ಷೇತ್ರದ ದಿಗ್ಗಜರು ಇಲ್ಲಿಯೇ ಸಾಧನೆ ಮಾಡಿದ್ದಾರೆ. ಬನಾರಸಿ ಸೀರೆಗಳು ಜಗತ್ತಿನಾದ್ಯಂತ ಹೆಸರಾಂತ. ಇಲ್ಲಿನ ಮಠಗಳು, ಆಶ್ರಮಗಳು, ವೇದಪಾಠಶಾಲೆಗಳು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರಗಳು. ವಾರಾಣಸಿಯಲ್ಲಿ ಭೇಟಿ ಕೊಡಬೇಕಾದ ಪ್ರಮುಖ ಸ್ಥಳಗಳು: ವಿಶ್ವನಾಥ ಜ್ಯೋತಿರ್ಲಿಂಗ ದರ್ಶನ, ಗಂಗಾ ಆರತಿ, ಭಗವಾನ್ಗೆ ಅರ್ಪಣೆ, ಮಣಿಕರ್ಣಿಕಾ ಘಾಟ್, ಪರಮಸತ್ಯದ ಅನುಭವ, ಕಾಲಭೈರವ ದೇವಸ್ಥಾನ, ಯಾತ್ರಾ ಪೂರ್ಣತೆ.
ಹಿಂದೂ ಧರ್ಮದಲ್ಲಿ ಒಂದು ಮಹತ್ವದ ನಂಬಿಕೆ ಇದೆ, ಕಾಶ್ಯಾಂ ಮರಣಂ ಮೋಕ್ಷ, ಅಂದರೆ ವಾರಾಣಸಿಯಲ್ಲಿ ಸಾವಾದರೆ ಮೋಕ್ಷ ಲಭಿಸುತ್ತದೆ. ಯಾಕೆಂದರೆ ಇಲ್ಲಿ ಪ್ರಾಣ ತ್ಯಜಿಸಿದಾಗ ಶಿವನು ತಾನೇ ಕಿವಿಯಲ್ಲಿ ತಾರಕ ಮಂತ್ರ ಹೇಳುತ್ತಾನೆ ಮತ್ತು ಪುನರ್ಜನ್ಮ ಚಕ್ರವನ್ನು ಮುಗಿಸುತ್ತಾನೆ. ಸ್ನೇಹಿತರೆ, ವಾರಾಣಸಿ ಕೇವಲ ಒಂದು ತೀರ್ಥಕ್ಷೇತ್ರವಲ್ಲ, ಇದು ಪರಮಶಿವನ ಶಕ್ತಿಯ ತೀರ್ಥಭೂಮಿ. ಈ ಪವಿತ್ರ ಸ್ಥಳಕ್ಕೆ ಹೋಗಿ ಭಗವಂತನ ಅನುಗ್ರಹ ಪಡೆಯಿರಿ. ಇಂತಹ ಆಧ್ಯಾತ್ಮಿಕ ತೀರ್ಥಯಾತ್ರೆಗಳು ನಿಮ್ಮ ಜೀವನವನ್ನು ಪರಿವರ್ತಿಸುತ್ತವೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಹರ ಹರ ಮಹಾದೇವ.